ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ನಾಗರಪಂಚಮಿ ಹಬ್ಬದ ಒಂದು ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಾಗರಕಟ್ಟೆಗೆ ಯಾವ ರೀತಿ ಪೂಜೆ ಮಾಡಬೇಕಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಪೂಜಾ ಸಿದ್ಧತೆ ಸಹ ಆಗಿರ್ಬೋದು, ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣಂತೆ. ನಾಗರಕಟ್ಟೆಗೆ ನೀವು ಪೂಜೆ ಮಾಡುವಾಗ ನೀವು ಒಂದು ಚೊಂಬು ನೀರನ್ನು ಸಲ್ಲಿಸಿ ಒಂದು ಮಾಡಿಕೊಂಡು ಹೋಗಬೇಕು. ಯಾಕೆಂದರೆ ನಾಗರಕಟ್ಟೆಯನ್ನು ನಾವು ಸ್ವಲ್ಪ ಮಟ್ಟಿಗೆ ಆದರೂ ನೀರನ್ನು ಚಿಮಿಸಿ ನಾವು ಪೂಜೆ ಮಾಡಬೇಕು. ಯಾಕಂದರೆ ತುಂಬ ಜನ ಪೂಜೆ ಮಾಡ್ತಾರೆ, ನಾವು ಅದ್ರ ಮೇಲೆ ಮಾಡೋದು ಬರುವುದಿಲ್ಲ. ಸ್ವಲ್ಪ ನೀರನ್ನು ಚಿಮಿಸಿಸಿ ನಾಗರಕಟ್ಟೆಯನ್ನು ಸ್ವಲ್ಪ ಮಟ್ಟಿಗೆ ಶುದ್ಧಿಯನ್ನು ಮಾಡಿಕೊಂಡು ನಂತರ ನಾವು ಪೂಜೆಯನ್ನು ಮಾಡಬೇಕು. ಸೊ ಆದ ಕಾರಣ ಅದನ್ನು ಒಂದು ನೀರು, ಹಾಗೆ ದೀಪಗಳು, ತುಪ್ಪ, ಎಣ್ಣೆ, ಹಾಗೆ ಪ್ರಸಾದಕ್ಕೆ ಚಿಗ್ಲಿ ತಂಬಿಟ್ಟನ್ನು ಸಹ ಸಿದ್ಧತೆ ಮಾಡ್ಕೋಬೇಕು. ಹಾಗೂ ವ್ರತದ ದಾರ ನಾವು ಸಹ ನಾವು ಐದು ಎಳೆ ದಾರಕ್ಕೆ ಒಂದು ಸೇವಂತಿಗೆ ಹೂವನ್ನು ಹಾಕಿ ಒಂದು ಗಂಟನ್ನು ಹಾಕಿ ನಾವು ವ್ರತದ ದಾರ ಹಾಗೆ ಮಾಡಿ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಎಲ್ಲರಿಗೂ ಸಹ ನಾವು ಕಟ್ಟಬೇಕು. ಹಾಗೆ ನಾಗಪ್ಪನಿಗೆ ಸಹ ಐದು ಎಳೆ ದಾರವನ್ನು ನಾವು ಸಿದ್ಧತೆಯನ್ನು ಮಾಡ್ಕೋಬೇಕು. ಇಷ್ಟು ನಾವು ಒಂದು ಪೂರ್ವ ಸಿದ್ಧತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಮಾಡುವಾಗ ಮೊದಲು ಗಣೇಶನ ಪೂಜೆ ಮಾಡಿಕೊಂಡು ನಂತರದಲ್ಲಿ ನಾಗಪ್ಪನ ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗೆ ನೀವು ದೇವಸ್ಥಾನದಲ್ಲಿ ಮೊದಲು ದೇವಸ್ಥಾನಕ್ಕೆ ಹೋಗ್ಕೊಂಡು ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಮನೆಯಲ್ಲಿ ಒಂದು ಪೂಜೆ ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ನಾಗಪ್ಪನ ಒಂದು ವಿಗ್ರಹ ಇಲ್ಲ ಅಂದರೆ ದೇವಸ್ಥಾನದಲ್ಲೇ ಅಂದರೆ ನಾಗರಕಟ್ಟೆಗೆ ಹೋಗ್ಕೊಂಡು ನೀವು ಪೂಜೆ ಮಾಡಿಕೊಂಡು ಬರಬಹುದು. ನಿಮ್ಮ ಮನೆಯಲ್ಲಿ ಒಂದು ಫೋಟೋ ಇದ್ದರೆ ಫೋಟೋವನ್ನು ಇಟ್ಟು ದೇವಸ್ಥಾನಕ್ಕೆ ಹೋಗ್ಕೊಂಡು ಪೂಜೆ ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ಯಾವ ಥರ ವಿಗ್ರಹ ಇದೆ ಅಂದರೆ ನೀವು ನಾಗಪ್ಪನ ಒಂದು ವಿಗ್ರಹ ಸಹ ತೆಗೆದುಕೋಬಹುದು, ಇಲ್ಲವಾದರೆ ಸುಬ್ರಹ್ಮಣ್ಯ ಸ್ವಾಮಿ ಥರ ಒಂದು ವಿಗ್ರಹಗಳನ್ನು ಸಹ ತೆಗೆದುಕೋಬಹುದು. ನೀವು ನೋಡ್ತಾ ಇರ್ಬೋದು, ಪೂಜಾ ಈ ಥರ ನಮಗೆ ತಿಳಿಸ್ಕೊಡ್ತಾ ಇದೆ. ಮನೆ ಮೇಲೆ ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ, ಇದು ದೀಪವನ್ನು ಸಹ ಹಚ್ಚಿದ್ದೇನೆ, ಹಾಗೆ ಅದು ತುಪ್ಪದ ದೀಪವನ್ನು ಸಹ ಹಚ್ಚಿದ್ದೇನೆ. ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿಕೊಂಡು ಎಲ್ಲರ ಗೆಜ್ಜೆ ವಸ್ತ್ರ ಸಹ ಹಾಕಿಕೊಂಡಿದ್ದೇನೆ. ಹಾಗೆ ಒಂದು ಪ್ಲೇಟ್ ಮೇಲೆ ಎರಡು ಪ್ಲೇಟದ ಮೇಲೆ ಐದು ಕಡೆ ಶ್ರೀಗಂಧ ಅರಿಶಿನ ಮುಖವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ನಾಗಪ್ಪನ ಒಂದು ಬಿಳಿಯ ವಿಗ್ರಹವನ್ನು ನಾನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಅದಕ್ಕೆ ಶ್ರೀಗಂಧ ಅರಿಶಿನ ಮುಖವನ್ನು ಸಹ ನಾನು ಹಚ್ಕೊಂಡಿದ್ದೇನೆ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿಕೊಂಡಿದ್ದೇನೆ. ಎಲ್ಲರ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ. ಹಾಗೆ ವ್ರತದಾರ ಅಂದರೆ ಅಂಗನೂಲನ್ನು ಸಹ ಹಾಕಿದ್ದೇನೆ. ಹಾಗೆ ಇದು ದೀಪ, ತುಪ್ಪದ ದೀಪವನ್ನು ಸಹ ನೀವು ಹಚ್ಚಿರಿ, ಅದು ತುಂಬ ಒಳ್ಳೆಯದು. ಫೋಟೋ ಇಲ್ಲ ಅಂದರೆ ಶಿವ ಪಾರ್ವತಿಯ ಫೋಟೋವನ್ನಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ಅದ್ರ ಮುಂದೆ ಒಂದು ವಿಗ್ರಹವನ್ನಿಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ದೀಪಾರಾಧನೆ ಅನ್ನೋದಾದರೆ ನನಗೆ ಈ ಸಲ ತಟ್ಟೆ ಮೇಲೆ ಅಕ್ಕಿ ಹಾಕಿ ಅದು ಎದೆಲೆ ಇಟ್ಟು ಅಕ್ಷತೆಯನ್ನು ಹಾಕಿ ಅದು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಾನು ನಿಮಗೆ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲವಾದರೆ ನೀವು ಷಣ್ಮುಖ ದೀಪವನ್ನು ಹೋದ ಸಲ ನನಗೆ ಷಣ್ಮುಖ ದೀಪವನ್ನು ತಿಳಿಸ್ಕೊಟ್ಟಿದ್ದೆ. ನೀವು ದೇವಸ್ಥಾನದಲ್ಲಿ ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ದೀಪಾರಾಧನೆ ಮಾಡ್ಬೋದು, ಎರಡು ಮನೆಯ ದೀಪವನ್ನು ತೆಗೆದುಕೊಂಡು ಹೋಗಿ ನೀವು ದೀಪಾರಾಧನೆ ಮಾಡ್ಬೋದು. ಇಲ್ಲವಾದರೆ ಷಣ್ಮುಖ ದೀಪಾರಾಧನೆ ಸಹ ಮಾಡ್ಕೋಬಹುದು. ಹಾಗೆ ಮನೆಯಲ್ಲಿ ಸಹ ಅದೇ ರೀತಿಯೇ ಮಾಡ್ಬೋದು. ಆದರೆ ದೇವಸ್ಥಾನ ಮಾಡಿದ ಅಕ್ಕಿ ಬೆಲ್ಲ ಅಲ್ಲೇ ನೀವು ಬಿಟ್ಟು ಬರಬೇಕು. ಮನೆಯಲ್ಲಿ ಮಾಡಿದರೆ ಅದನ್ನು ನೀವು ತಿರುಗಿ ದಿವಸ ಒಂದು ಸ್ವೀಟ್ ಮಾಡಿಕೊಂಡು ಪ್ರಸಾದ ರೂಪವಾಗಿ ನೀವು ಸೇ ಒಂದು ಸೇವನೆ ಮಾಡಬಹುದು. ಹಾಗೆ ಪ್ರಸಾದಕ್ಕೆ ಅನ್ನೋದು ಚಿಗುರಿ ತಂಬಿಟ್ಟು ಈಗಾಗಲೇ ನಿಮಗೊಂದು ಅದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಹಸಿ ಅಕ್ಕಿ ಹಾಗೆ ನೆನೆಸುವಂಥ ಕಡಲೆಕಾಳು ನೀವು ದೇವಸ್ಥಾನಕ್ಕೆ ಸಹ ಹಾಗೆ ಮನೆಯಲ್ಲಿ ಸಹ ಐದು, ಏಳು ಅಥವಾ ಒಂಬತ್ತನ್ನು ನೀವು ಪ್ರಸಾದ ಅಂತ ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಹಾಲು ತುಪ್ಪವನ್ನು ಸಹ ನಾನು ಜೋಡಣೆ ಮಾಡ್ಕೊಂಡಿದ್ದೀನಿ. ಹಾಗೆ ಹಣ್ಣುಗಳನ್ನು ಸಹ ಇಟ್ಟಿದ್ದೇನೆ. ಹಾಗೆ ತಾಂಬೂಲ, ಒಂದು ತೆಂಗಿನಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿರಿ. ಹಾಗೆ ತೀರ್ಥವನ್ನು ಸಹ ಒಂದು ಸೇರ್ಪಡೆ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಒಂದು ಕೊಬ್ಬರಿ ಬಟ್ಲು, ನಿಮ್ಮ ಮನೇಲಿ ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ಬಟ್ಲು ಇಲ್ಲ ಅಂದರೆ ಈ ಕೊಬ್ಬರಿ ಬಟ್ಲಿನ ಸಹಾಯದಿಂದ ನೀವು ಹಾಲು ತುಪ್ಪ ಅಂದರೆ ತೆನೆಯನ್ನು ನೀವು ಎರೆಯಬಹುದು. ಈ ಥರ ಸಿದ್ಧತೆಯನ್ನು ಮಾಡಿಟ್ಕೊಳ್ಳಿ. ನಂತರ ನೀವು ಊದಿನ ಕಡ್ಡಿಯನ್ನು ಬೆಳಗಿ ಧೂಪವನ್ನು ಹಾಕಬೇಕು. ಧೂಪ ಹಾಕಿದ ನಂತರ ನಾಗಪ್ಪನಿಗೆ ನೀವು ತೆನೆಯನ್ನು ಎರಿಬೇಕು. ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ಪುಟ್ಟ ಮಕ್ಕಳಿದ್ರು ಸಹ ಅವರ ಸಹಾಯದಿಂದ ಸಹ ನೀವು ಹಾಕಬೇಕು. ಹಾಗೆ ಅವರಿಗೆ ಸಹ ನೀವು ಕಂಕಣವನ್ನು ಕಟ್ಟಬೇಕು. ಈ ಥರ ನೀವು ತನಿಯನ್ನು ಎರೆದು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ವರ್ಷಕ್ಕೆ ಒಂದು ಸಲ ನಮಗೆ ಸಿಗುವಂಥದ್ದು. ಎಲ್ಲರೂ ಸಹ ಆಚರಣೆ ಮಾಡಿ ಮಿಸ್ ಮಾಡಿಕೊಳ್ಳೋದನ್ನು ಹೋಗಬೇಡಿ. ಈ ಥರ ನೀವು ತನಿಯನ್ನು ಎರೆದ ನಂತರ ವಿಶೇಷ ರೀತಿಯ ಒಂದು ದೀಪಾರಾಧನೆಗಳನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಕಾಯಿನ ಒಡೆದು ಮಂಗಳಾರತಿ ಮಾಡಿಕೊಳ್ಳಿ. ಈ ಥರ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಮೊದಲು ನೀವು ಗಣೇಶನ ಪೂಜೆ ಮಾಡಿಕೊಂಡು ಮನೆ ದೇವರ ಕುಲದೇವರ ಪೂಜೆ ಮಾಡಿಕೊಂಡು ನಂತರದಲ್ಲಿ ಈ ಪೂಜೆಯನ್ನು ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ಈ ಥರ ನೀವು ಪೂಜೆ ಮಾಡಲು ಆಗುವುದಿಲ್ಲ ಅನ್ನೋದಾದರೆ, ವಿಗ್ರಹ ಫೋಟೋ ಸಹ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ನಿಮ್ಮ ಒಂದು ಗಣೇಶನ ಪೂಜೆ, ಕುಲದೇವರ ಪೂಜೆ, ಮನೆ ದೇವರ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಕೊಂಡು ಈ ರೀತಿ ನೀವು ನಾಗರಕಟ್ಟೆಗೇ ಈ ಈ ಥರ ನೀವು ಎರಡು ದೀಪವನ್ನು ಹಚ್ಚಿಟ್ಟು, ಪ್ರಸಾದ ಇಟ್ಟು, ತಾಂಬೂಲ ಇಟ್ಟು, ದೀಪಾರಾಧನೆ ಮಾಡಿಕೊಂಡು ಕಾಯಿನ ಒಡೆದು ಹಾ ಒಂದು ತೆನೆ ಎರೆದು ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಲು ತುಪ್ಪ ಎರೆದು ಪೂಜೆಯನ್ನು ಮಾಡ್ಕೋಬಹುದು. ಈ ಥರ ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಮಂಗಳವಾರ ನಾಗರ ಪಂಚಮಿ ಹಬ್ಬವಿರುವಂಥದ್ದು ನಮಗೆ ಮಂಗಳವಾರ. ನಿಮ್ಮ ಮನೆಯಲ್ಲಿ ಒಂದು ಚೌತಿ ದಿನದಂದು ಪೂಜೆ ಮಾಡುವುದು ಇದ್ದರೆ ಚೌತಿ ದಿನದಂದು ಅಂದರೆ ಸೋಮವಾರ ಇಪ್ಪತ್ತೆಂಟನೇ ತಾರೀಕು ಇದನ್ನು ನೀವು ಒಂದು ಮಾಡಬಹುದು. ಹಾಗೆಯೇ ಇದನ್ನು ಯಾವಾಗ ಒಂದು ತೆಗಿಬೇಕು, ವಿಸರ್ಜನೆ ಮಾಡಬೇಕು ಅನ್ನೋದಾದರೆ ನಾವು ಮಂಗಳವಾರ ಪೂಜೆ ಮಾಡಿರ್ತೀರಿ, ಬುಧವಾರ ಇದನ್ನು ತೆಗೆದು ಮತ್ತೊಂದು ಸಲ ನಾಗಪ್ಪನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಾವು ಒಂದು ಪ್ರಸಾದ ಅಂತ ಬೇಕು, ಹಯಗ್ರೀವ ಅಂತ ನಾವು ಮಾಡ್ತೇವೆ. ನೀವು ಕೇಸರಿ ಭಾತನ್ನು ಸಹ ಮಾಡ್ಕೋಬಹುದು. ಒಂದು ನಾಗಪ್ಪನಿಗೆ ಪ್ರಸಾದವನ್ನು ಇಟ್ಟು ನೀವು ಪೂಜೆ ಎಲ್ಲ ಒಂದು ಮಾಡಿಕೊಂಡು ಉಪವಾಸವನ್ನು ಬಿಡಬಹುದು. ನೀವು ಪೂರ್ತಿ ದಿವಸ ಉಪವಾಸವನ್ನು ಇದ್ದು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಅಂದರೆ ನೀವು ಒಂದು ಅವಲಕ್ಕಿ ಮತ್ತು ಈ ಥರ ಸೇವನೆ ಮಾಡಬಹುದು. ಹಿಂದಿನ ದಿವಸನೇ ಒಂದು ಅವಲಕ್ಕಿಗೆ ನೀವು ಒಗ್ಗರಣೆ ಹಾಕಿ ಇಟ್ಟರೆ ನೀವು ಅದನ್ನು ಒಂದು ನಾಗರ ಪಂಚಮಿ ಹಬ್ಬದಂದು ಅಂತ ನೀವು ಸೇವನೆ ಮಾಡಬಹುದು. ಹಾಗೆ ಹಣ್ಣು, ಹಾಲು ಈ ಥರ ಸಹ ನೀವು ಸೇವನೆ ಮಾಡ್ಬೋದು. ಈ ಥರ ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಾಗರ ಪಂಚಮಿ ಹಬ್ಬದ ಒಂದು ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟವಾಗಿರೋದನ್ನು ಭಾವಿಸಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಾನು ನಿಮಗೆ ಆ ಪ್ರಸಾದ ಸಿದ್ಧತೆ ಯಾವ ಥರ ಮಾಡ್ಕೋಬೇಕು, ಹಾಗೆ ಪೂಜೆ ಮಾಡುವಂಥ ಒಂದು ಶುಭ ಸಮಯಗಳನ್ನು ನಾಗರ ಪಂಚಮಿ ಬರೋ ಮೊದಲನೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ಸಹ ನೀವು ನೋಡಿ. Thank you.